ನಾನು ಏನು ಅನುಭವಿಸಿದೆ ನೋವು ವಿಜಯನಗರದಲ್ಲಿದ್ದಾಗ, ನನ್ನ ನೋವನ್ನು ನೀವೇ ಅನುಭವಿಸೋ ರೀತಿ ಹೇಳಿದ್ರಿ ಸರ್. ಇಡೀ ನೀವು ಹೇಳಿದಂಥ ಕತೆ ನನ್ನ ಜೀವನದ ಕತೆ ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಬರೆದ. 2-3 ತಿಂಗಳೊಳಗಡೆ ಅಥವಾ 3ರಿಂದ 4 ತಿಂಗಳೊಳಗಡೆ ಮತ್ತೆ ನೋಟಿಫಿಕೇಶನ್ ಆಗುವಂಥ ಲಕ್ಷಣಗಳು ಕಾಣ್ತಾ ಇದೆ. ಇಲ್ಲಿ ನಮ್ಮಂಗೆ 500 600 ಅಲ್ಲ, ಅವ್ರು ಕಾಲ್ ಮಾಡಿದ್ರೆ 20,000 30,000 40,000 ಹುದ್ದೆಗಳ ಲೆಕ್ಕದಲ್ಲಿ ಕಾಲಾಗ್ತಾ ಹೋಗ್ತವೆ. ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು, ಇಲ್ಲೇ PSI ಆಗಬೇಕು ಅಂತ ಕಾಯ್ತಾರೆ. ಇವತ್ತು ಲಕ್ಷಾಂತರ ಜನ ಕನ್ನಡಿಗರು ಅಮೆರಿಕದಲ್ಲಿ ಹೋಗಿ ಬದುಕ್ತೀವಿ ಅಂತಾರೆ, ಅಮೆರಿಕದಲ್ಲಿ ಹೋಗಿ ಜೀವನ ರೂಪಿಸ್ಕೋತೀವಿ ಅಂತಂದ್ರೆ ಉತ್ತರ ಭಾರತದಲ್ಲಿ ನಾವು ಯಾಕೆ ಹೋಗ್ಬಾರ್ದು? ಏನು ನಮ್ಮಲ್ಲಿ ನಮ್ಮ ಒಂದು 4 ರಾಜ್ಯಗಳನ್ನ ಹೊರತುಪಡಿಸಿದ್ರೆ ಹಾರ್ಡ್ಲಿ ನಿಮ್ಗೆ ಒಂದು 3 ಕಡೆ ಅಷ್ಟೇ ಉದ್ಯೋಗ ಸಿಗುವಂಥ ಜಾಗಗಳು ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ. ನಾವು 2 ವಾರಗಳ ಹಿಂದೆಗಡೆ ನಮ್ಮ Neethi Mediaಗೋಸ್ಕರ ಒಂದು ವಿಡಿಯೋನ ಮಾಡಿದ್ವಿ. ಒಂದು ಸರಣಿಯ 3 ವಿಡಿಯೋಗಳನ್ನ ಮಾಡಿದ್ವಿ, ವಿಜಯನಗರ ಖಾಲಿ ಖಾಲಿ ಅಂತೇಳಿ, ಮತ್ತು ಸರ್ಕಾರಿ ನೌಕರಿಯ ಅಥವಾ ಗೌರ್ಮೆಂಟ್ ಜಾಬನ್ನು ಮಾಯಾ ಜಿಂಕೆ ಬೆನ್ನು ಹತ್ತಿ ಜೀವನನ ಹಾಳು ಮಾಡ್ಕೋಬಾರ್ದು ಅಂತೇಳಿ ಒಂದು ವಿಡಿಯೋ ಮಾಡಿದ್ವಿ. ಈ ವಿಡಿಯೋನ ಅದರಲ್ಲೂ ವಿಶೇಷವಾಗಿ ಒಂದು ವಿಡಿಯೋ ನಮ್ಮದು ಸರಿಸುಮಾರು 1 ಲಕ್ಷ ವ್ಯೂಸ್ ಆಯಿತು. ಆ ವಿಡಿಯೋನ ನೋಡಿದಂಥ ಸಾಕಷ್ಟು ಸ್ಪರ್ಧಾರ್ಥಿಗಳು ಅಥವಾ ಜೀವನದಲ್ಲಿ ಒಂದು ದೊಡ್ಡ ಕನಸನ್ನು ಕಟ್ಕೊಂಡು ಬಂದು ನಾನೊಬ್ಬ ಸರ್ಕಾರಿ ಉದ್ಯೋಗಸ್ಥನಾಗಬೇಕು ಅಂಥೇಳಿ ಕನಸು ಕಟ್ಕೊಂಡು ಬಂದು ಆಮೇಲೆ ನನ್ನಿಂದ ಆಗಲಿಲ್ಲ ಅನ್ನುವಂಥ ನಿರಾಶೆ ಭಾವನೆಯಿಂದ ಆ ವಿಜಯನಗರ ಬಿಟ್ಟು ಖಾಲಿ ಮಾಡ್ಕೊಂಡು ಹೋದಂಥವ್ರು, ಮತ್ತು ಇಲ್ಲಿಂದ ನೋವನ್ನು ತಿಂದಂಥವ್ರು, ಆಯಿತಾ, ಕಾರಣಾಂತರಗಳಿಂದ ಬೇರೆ ಬೇರೆ ಕಾರಣಗಳಿಂದ ಜೀವನ ರೂಪಿಸ್ಕೊಳ್ಳೋಕ್ಕಾಗದೆ ವಾಪಸ್ ಹೋದಂಥವ್ರು, ಈ ಬಗ್ಗೆ ಒಂದಷ್ಟು ಕಮೆಂಟ್ಗಳನ್ನು ಮಾಡಿದ್ರು ಸಾಕಷ್ಟು ವಿದ್ಯಾರ್ಥಿಗಳು. ನನಗೆ ಆ ಕಮೆಂಟನ್ನು ನೋಡಿದಾಗ ಅದಕ್ಕೆ ಪೂರಕವಾಗಿ ಮತ್ತೊಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಒಂದಷ್ಟು ವಿದ್ಯಾರ್ಥಿಗಳಲ್ಲಿ ನೋಡಿದಾಗ ನನಗೆ ಭಾಳ ಅನಿಸಿದ್ದು, ಕೆಲವರು ಹೇಳಿದ್ರು, ಸರ್ ನಾನು ಏನು ಅನುಭವಿಸಿದೆ ನೋವು ವಿಜಯನಗರದಲ್ಲಿದ್ದಾಗ, ನನ್ನ ನೋವನ್ನು ನೀವೇ ಅನುಭವಿಸೋ ರೀತಿ ಹೇಳಿದ್ರಿ ಸರ್, ಇಡೀ ನೀವು ಹೇಳಿದಂಥ ಕತೆ ನನ್ನ ಜೀವನದ ಕತೆ ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಬರೆದ. ಮತ್ತೊಬ್ಬ ಯಾರೋ ಬರೆದಿದ್ದಾರೆ, ಸುಮಾರು 4.5 ಪೇಜ್ ಅದನ್ನ ಅವ್ರ ಕಮೆಂಟನ್ನು ನಾನು ಕಾಪಿ ಮಾಡ್ಕೊಂಡು ನಾನು ವರ್ಡ್ಗೆ ಹಾಕೊಂಡು ನೋಡಿದೆ, ಅದು 4 ಪೇಜ್ ಆಯಿತು ಆ ಕಮೆಂಟು. ಅವ್ರು ಬರೆದಿದ್ರು ಹೇಗೆ ಬಂದ ಅಥವಾ ಹೇಗೆ ಅವ್ರು ಬಂದರು, ಯಾರಿಂದ ಮೋಟಿವೇಟ್ ಆಗಿ ಬಂದರು, ಏನಾಯಿತು, ಯಾವ ಆಮೇಲೆ ಯಾಕೆ ಅವ್ನು ಫೇಲ್ ಆದ ಅನ್ನುವಂಥದ್ದು ಬರೆದಿದ್ದ. ಸೊ ಈ ರೀತಿ ಒಂದಷ್ಟು ಕಮೆಂಟ್ ನೋಡ್ತಾ ಇದ್ದೆ. ಕೆಲವರು ಇಲ್ಲ ಸರ್ ನಾನು ವಾಪಸ್ ಊರಲ್ಲಿ ಹೋಗಿ ಆಯಿತಾ ಈಗ ಡೈರಿ ಫಾರ್ಮ್ ಮಾಡ್ಕೊಂಡಿದ್ದೀವಿ, ಒಂದು 10 ಸೀಮೆ ಹಸ ಮಾಡ್ಕೊಂಡು ನಾನು ನಮ್ಮ ಅಣ್ಣ ಇಬ್ಬರು ಒಟ್ಟಿಗೆ ಸೇರಿ ಇವತ್ತು ಮಾಡ್ತಾ ಇದ್ದೀವಿ, ನಾನು ನೆಮ್ಮದಿಯಾಗಿದ್ದೀನಿ ಅನ್ನುವಂಥದ್ದು. ಆಮೇಲೆ ಮತ್ತೆ ಯಾರೋ ಒಬ್ಬ ನಾನು ಅದನ್ನು ಫೀಲ್ಡಿಂದ ಬಂದಾದ್ಮೇಲೆ ಈಗ ನಾನು ಗೆಸ್ಟ್ ಲೆಕ್ಚರ್ ಒಂದು ಡಿಗ್ರಿ ಕಾಲೇಜಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಈಗ ನಾನು ಖುಷಿಯಾಗಿದ್ದೀನಿ ಅನ್ನುವಂಥ ಒಂದಷ್ಟು ಕಮೆಂಟ್ಗಳು ಬಂದಿದ್ದು. ಈಗ ಒಟ್ಟಾರೆಯಾಗಿ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಭಾಳಷ್ಟು ಜನಕ್ಕೆ ಅವರ ಮೆಸೇಜಸನ್ನು ನೋಡಿದಾಗ ಇನ್ನೂ ಒಂದು ನೋವಿದೆ, ಎಲ್ಲೋ ಒಂದು ಕಡೆ ಒಲವಿದೆ, ಹೌದಲ್ವ, ಯಾರು ಬಿಟ್ಬಿಟ್ಟು ಬಂದೇನೋ ಅನ್ನುವಂಥ ನೋವಿದೆ, ಅಥವಾ ನನಗೆ ಜಾಬ್ ಆಗಿಲ್ಲ ಅನ್ನುವಂಥದ್ದೇ. ನನ್ನ ಸಜೆಷನ್ನು, ಇವತ್ತಿಗೂ ಊರಲ್ಲಿ ಕೂತ್ಕೊಂಡು ಯಾರೆಲ್ಲ ಇದ್ದೀರಿ ಇಲ್ಲಿಂದ ಬಿಟ್ಟು ಹೋದಂಥವ್ರು, ಏಜ್ ಇದ್ದರೆ ನೀವು ಹತಾಶರಾಗಬೇಕಾದಂಥ ಅವಶ್ಯಕತೆ ಇಲ್ಲ.
ರೈಟ್? ಊರಲ್ಲೇ ಕೂತ್ಕೊಂಡು, ನಿಮ್ಮ ಮನೇಲೇ ಕೂತ್ಕೊಂಡು ಪ್ರಯತ್ನ ಪಡಿ, ಓದನ್ನು ಪುನಃ ಸ್ಟಾರ್ಟ್ ಮಾಡಿ. ಸರ್, ನಿಮ್ಗೆ ಅನ್ಸ್ಬೋದು, ಹಾಗಾದ್ರೆ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಸರ್ ಅಂತೇಳಿ. ನಮಗೆ ಬಂದಂಥ ಮಾಹಿತಿಯ ಪ್ರಕಾರ ಸದ್ಯ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಮೀಕ್ಷೆ ನಡೀತಾ ಇದೆ. ಈ ವರದಿ ಬಂದು ಅದಾದ್ಮೇಲೆ ಅದನ್ನ ಸರ್ಕಾರ ಒಪ್ಕೊಂಡಾದ್ಮೇಲೆ ಇನ್ನು 2-3 ತಿಂಗಳೊಳಗಡೆ ಅಥವಾ ಒಂದು 3ರಿಂದ 4 ತಿಂಗಳೊಳಗಡೆ ಮತ್ತೆ ನೋಟಿಫಿಕೇಶನ್ ಆಗುವಂಥ ಲಕ್ಷಣಗಳು ಕಾಣ್ತಾ ಇದೆ. ಏನಿದೆ ಅಂತೆ ಕಂತೆ ಮತ್ತು ನಾನು ಹೇಳುವಂಥದ್ದು. ಸೊ ನಮಗೆ PSI ಮತ್ತು ESI notifications ಆಗುವಂಥದ್ದಿದೆ. ಆಮೇಲೆ ಇವರು ಭಾಳ ಯಾಕೆ ನಾನು ಯಾವ ಧೈರ್ಯದ ಮೇಲೆ ಹೇಳ್ತಾ ಇದ್ದೀನಿ ಅಂತಂದರೆ, ಸರ್ಕಾರ ಪಂಚಾಯತಿ ಚುನಾವಣೆಗೆ ಹೋಗ್ಬೇಕಾಗತ್ತೆ, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗೆ ಹೋಗ್ಬೇಕಾಗಿದೆ. ಆ ಚುನಾವಣೆಗೆ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಮುಂಚೆ ನೋಟಿಫಿಕೇಶನ್ ಮಾಡುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಹಾಗಾಗಿ ಈಗಲೂ ಕಾಲ ಮಿಂಚಿಲ್ಲ. ಊರಲ್ಲಿರುವಂಥವ್ರು ಖಂಡಿತವಾಗ್ಲೂ ಆಯ್ತಾ, ಇಲ್ಲಿ ಆಲ್ರೆಡಿ ಕೋಚಿಂಗ್ ತೊಗೊಂಡಿರ್ತಾರ ಆಯ್ತಾ, 3-4 ವರ್ಷ ಬೆಂಗಳೂರಲ್ಲಿ ಓದಿದ್ರ, ಕೆಲವರು 5-6 ವರ್ಷ ಓದಿದ್ರ ಆಯ್ತೋ, ಈಗ ಕೊನೆಯ ಕ್ಷಣದಲ್ಲಿ ಬಿಡುವಂಥ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಕೆಲಸ ನೀವು ಮಾಡ್ಕೊಂಡು, ಬಿಸ್ನೆಸ್ ಮಾಡ್ತಾರೆ ಬಿಸ್ನೆಸ್ ಮಾಡ್ಕೊಂಡು ಇದಕ್ಕೊಂದು 4 ಅವರ್ ಓದಿ, ವ್ಯವಸಾಯ ಮಾಡ್ತಾರೆ ವ್ಯವಸಾಯ ಮಾಡ್ಕೊಂಡು ಒಂದು 4 ಅವರ್ ಓದಿ. ನಾವು ಹೇಳ್ದಂಗೆ ವಾಪಸ್ ಟೀಚಿಂಗ್ ಹೋಗಿರುವಂಥವ್ರು ಕಾಲೇಜಲ್ಲಿ ಸ್ಕೂಲಲ್ಲಿ ಕೆಲಸ ಮಾಡ್ತಾರೆ, ನೀವು ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಒಂದು 4 ಅವರ್ ಓದ್ತಾ ಹೋದ್ರೆ ಖಂಡಿತವಾಗ್ಲೂ ನಿಮ್ಗೊಂದು ಜಾಬ್ ಸಿಗುವಂಥ ಮತ್ತೊಂದು ಅವಕಾಶ ಸಿಗುತ್ತೆ ಅನ್ನುವಂಥದ್ದು ನನ್ನ ಒಪಿನಿಯನ್ ಆಗಿರುತ್ತೆ.
ಬರೀ KPSCನೇ ಅವಲಂಬಿಸಿಕೊಂಡು ಉದ್ಯೋಗಾಕಾಂಕ್ಷಿಗಳು ಇರೋದ್ಕಿಂತ ಸೆಂಟ್ರಲ್ ಕೇಂದ್ರ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಹಲವಾರು ಕಾಲ ಆಗ್ತಿರ್ತಾರೆ.
ಓಕೆ ಓಕೆ
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಸ್, ಭಾಳಷ್ಟು ಜನಕ್ಕೆ ಏನಾಗುತ್ತೆ ಇಲ್ಲಿ ಸಮಸ್ಯೆ ಅಂತಾನೆ, ಬರೀ KPSC ಮೇಲೆ ಅಷ್ಟೇ ಅವಲಂಬಿತವಾಗಿರ್ತಾರೆ. ಸೊ ನಾನು ನನ್ನ ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳಿಗೆ ಸಜೆಷನ್ಸ್ ಕೊಡೋದೇನಪ್ಪ ಸ್ಪರ್ಧಾರ್ಥಿಗಳಂದ್ರೆ, ಬರೀ KPSC ಮೇಲೆ ಯಾಕೆ ಅವಲಂಬಿತ? ನೋಡಿ, KPSC ಏನಾಗಿದೆ, KAS ಅನ್ನುವಂಥದ್ದು ಈಗ ಪಂಚವಾರ್ಷಿಕ ಯೋಜನೆ ಆಗಿದೆ. ಅವ್ರು 5 ವರ್ಷಕ್ಕೊಂದ್ಸಲನೇ ಮಾಡುವಂಥದ್ದು. ಯಾಕಂದ್ರೆ 2019 ನೋಟಿಫಿಕೇಶನ್ 20ರಲ್ಲಿ ಎಕ್ಸಾಮ್ ಮಾಡಿದ್ರು, ಅದಾದ್ಮೇಲೆ ಈಗ ಮತ್ತೆ ತಗೊಬಂದ್ರೆ ಈಗ 25. ಸೊ 5 ವರ್ಷ ಆಯಿತು. ಎಷ್ಟು ದಿನ ಅಂತ ಇದಕ್ಕೆ ಕಾದು ಕೂತ್ಕೊಂಡಿರ್ತೀರಾ? ಅಥವಾ FDA SDA ಅಥವಾ ಗ್ರೂಪ್ C, ಬರೀ KPSCಗೋಸ್ಕರ ನಾನು ಕಾದು ಕೂತ್ಕೊಂಡು ನಿಮ್ಮ ಟೈಮನ್ನು ವ್ಯರ್ಥ ಮಾಡ್ಕೊಳ್ಳೋ ಬದಲಿಗೆ ನೀವು ಹೇಳ್ದಂಗೆ ಸೊ ಸ್ಪರ್ಧಾರ್ಥಿಗಳು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಹುದ್ದೆಗಳು, ಆಮೇಲೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಸಾರ್ವಜನಿಕ ಉದ್ದಿಮೆಗಳು. ಉದಾಹರಣೆಗೆ ನಮಗೆ ನೋಡಿ, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ UPSC ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದು ಸೆಂಟ್ರಲ್ ಸರ್ವಿಸ್ ಮತ್ತು ಆಲ್ ಇಂಡಿಯಾ ಸರ್ವಿಸ್ಗೆ ಸಂಬಂಧಪಟ್ಟಂತೆ. ಅದನ್ನು ಹೊರತುಪಡಿಸಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಸುಮಾರು 30ಕ್ಕೂ ಹೆಚ್ಚು ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಗ್ರೂಪ್ ಸಿ ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ಳೋಕೆ, ಗ್ರೂಪ್ ಎ ಮತ್ತು ಬಿಗೆ UPSC ನೇಮಕಾತಿ ಮಾಡ್ಕೊಳ್ಳುತ್ತೆ, UPSC ತಯಾರಿ ನಡೆಸ್ಕೋಬೋದು. ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ SSC CGL ಅಂತ ಒಂದು ರೆಕ್ರೂಟ್ಮೆಂಟ್ ಆಗ್ತಾ ಹೋಗುತ್ತೆ ರೆಗ್ಯುಲರ್ ಆಗಿ. SSC CGL try ಮಾಡ್ಬೋದು. ನೋಡಿ, SSC CGL ಅಲ್ಲಿ ಎಂತೆಂಥ ಹುದ್ದೆಗಳು ಬರ್ತವೆ ಅಂತಂದರೆ, ತಾವೆಲ್ಲ ಇದು ಸೆಂಟ್ರಲ್ GST inspector ಬರುತ್ತೆ, ಆಮೇಲೆ ಇನ್ಕಮ್ ಟ್ಯಾಕ್ಸಲ್ಲಿ ಇನ್ಸ್ಪೆಕ್ಟರ್ ಬರುತ್ತೆ, CBIಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಬರ್ತವೆ, ನಾರ್ಕೋಟಿಕ್ಸ್ ಇನ್ಸ್ಪೆಕ್ಟರ್ ಬರ್ತವೆ, ಆಯಿತಾ? ಆಮೇಲೆ ಸೆಂಟ್ರಲ್ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಬರ್ತವೆ, ರೈಲ್ವೆನಲ್ಲಿ ಗ್ರೂಪ್ ಸಿ ಬರ್ತಾ ಹೋಗ್ತವೆ, ರೈಟ್? ಈ ರೀತಿ ಸುಮಾರು ಏನು ಇಲಾಖೆಗಳು ಬರ್ತವೆ, ಎಲ್ಲ ಇಲಾಖೆಗಳ ಗ್ರೂಪ್ ಸಿಗೆ ಅಂತೇಳಿ SSC CGL ನಡೀತಾ ಹೋಗುತ್ತೆ. ಗ್ರೂಪ್ ಸಿ ನಂತರ ಏನಾಗುತ್ತೆ ನಮಗೆ ಅಲ್ಲಿ UDC upper divisional clerk ಅಂತ ಬರ್ತವೆ, LDC ಅಂತೇಳಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ರೆಗ್ಯುಲರ್ ಮತ್ತೆ ನೋಟಿಫಿಕೇಶನ್ಸ್ ಆಗ್ತಾ ಹೋಗ್ತವೆ. ಅದಕ್ಕೆ SSC CHL ಅಂತೇಳಿ ಕರಿತಾ ಹೋಗ್ತಾರೆ, ಆಯ್ತಾ? ಕಂಬೈನ್ಡ್ ಹೈಯರ್ ಸೆಕೆಂಡರಿ ಲೆವೆಲ್ ಅಂತ ಹೇಳಿ. ಸೊ ಅದಕ್ಕೆ ಟ್ರೈ ಮಾಡ್ತಾ ಹೋಗ್ಬೋದು. SSC MTS ಅಂತ ಕಾಲ್ ಆಗ್ತಾ ಹೋಗ್ತವೆ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತೇಳಿ. ಸೊ ಈ 3 ವರ್ಷದಲ್ಲಿ ಸುಮಾರು ಸಾವಿರ, ಅಂದರೆ ಇಲ್ಲಿ ನಮ್ಮಂಗೆ 500 600 ಅಲ್ಲ, ಅವ್ರು ಕಾಲ್ ಮಾಡಿದ್ರೆ 20,000 30,000 40,000 ಹುದ್ದೆಗಳ ಲೆಕ್ಕದಲ್ಲಿ ಕಾಲಾಗ್ತಾ ಹೋಗ್ತವೆ. ಇನ್ನು ರೈಲ್ವೆ ಬಗ್ಗೆ ನಾವು ಹೇಳೋದಾದ್ರೆ, ಸೊ ಖಂಡಿತ ತಾವು ನೆನಪಿಟ್ಕೋಬೇಕು, ರೈಲ್ವೆಗಳಲ್ಲಿ ಒಮ್ಮೊಮ್ಮೆ 1 ಲಕ್ಷ ಹುದ್ದೆಗಳು ಕಾಲಾಗ್ತಾ ಹೋಗ್ತವೆ. ಈಗ ಇತ್ತೀಚೆಗೂ ಕೂಡ ಕಾಲಾಗಿದೆ ALPಗೆ, ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತ 9,000 ಚಿಲ್ಲರೆ ಇದೆ, right? So next group D ಹುದ್ದೆಗಳ ಕಾಲಾಗುವಂಥ ಚಾನ್ಸ್ ಇದೆ. ಸುಮಾರು 60,000 ಹುದ್ದೆಗಳನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂಕಿಅಂಶಗಳಲ್ಲಿ ವೇರಿಯೇಷನ್ ಆಗ್ಬೋದು, ಅದು 60 ಆಗಲಿ ಕೊನೆ ಪಕ್ಷ 30,000 ಆದರೂ ಕಾಲಾಗುತ್ತೆ. ಸೊ ರೈಲ್ವೆನಲ್ಲಿ ಕಾಲಾಗ್ತಾ ಹೋಗುತ್ತೆ.
Postal department.
ಆಮೇಲೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಕಾಲಾಗ್ತಾ ಹೋಗುತ್ತೆ. ಅದಾದ ನಂತರ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂತೆ ನಮಗೆ, ಆಯ್ತಾ, ಏನು ರಾಷ್ಟ್ರೀಕೃತ ಬ್ಯಾಂಕಿಂಗ್ಗಳಿಗೆ ಸಂಬಂಧಪಟ್ಟಂತೆ IBPS exam ಕಾಲಾಗ್ತಾ ಹೋಗುತ್ತೆ. IBPS ಅಲ್ಲಿ ನೆನಪಿಟ್ಕೊಂಡ್ರೆ IBPS clerical, IBPS officer ಅಥವಾ PO ಅಂತ ನಾವು ಪ್ರೊಬೇಷನರಿ ಆಫೀಸರ್ಸ್ ಕಾಲಾಗ್ತಾ ಹೋಗುತ್ತೆ. IBPS specialist officer ಅಲ್ಲಿ ರೆಕ್ರೂಟ್ಮೆಂಟ್ ಆಗ್ತಾ ಹೋಗುತ್ತೆ. ಆಮೇಲೆ IBPS RRB ಅಂತೇಳಿ ನಾವೇನು ಗ್ರಾಮೀಣ ಬ್ಯಾಂಕ್ಗಳಂತ ಕರಿತೀವಲ್ಲ, ರೀಜನಲ್ ರೂರಲ್ ಬ್ಯಾಂಕ್ಸು, ಅಲ್ಲಿ ಸಪ್ರೇಟ್ ರೆಕ್ರೂಟ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ IBPS recruitment ಆಗ್ತಾ ಹೋಗುತ್ತೆ. ಅದನ್ನು ಹೊರತುಪಡಿಸಿದ್ದಾದ್ಮೇಲೆ PSU ಅಂತ ಏನು ಕರಿತೀವಿ ನಾವು, ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್, ಲೈಕ್ ಈಗ HAL ಇರ್ಬೋದು, BEL ಇರ್ಬೋದು, BHL, ಈ ಥರ ಸುಮಾರು ಸರ್ಕಾರದ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಉದ್ಯಮಿಗಳಿದೆ, ಅಲ್ಲಿ ರೆಗ್ಯುಲರ್ ನೋಟಿಫಿಕೇಶನ್ ಆಗ್ತಾ ಹೋಗ್ತವೆ. ಅದಾದಮೇಲೆ ಆರ್ಡಿನೆನ್ಸ್ ಫ್ಯಾಕ್ಟರಿ ರೆಕ್ರೂಟ್ಮೆಂಟ್ ಅಂತ ಆಗ್ತಾ ಹೋಗುತ್ತೆ, ತಮಗೆಲ್ಲ ಗೊತ್ತಿರಬೇಕು. FCI recruitment ಆಗ್ತಾ ಹೋಗುತ್ತೆ. CPRI Central Power Research Institute ಅಲ್ಲಿ ರೆಕ್ರೂಟ್ಮೆಂಟ್ ಆಗ್ತಾ ಹೋಗ್ತವೆ. ಈ ರೀತಿ ವರ್ಷದುದ್ದಕ್ಕೂ ಬೇರೆ ಬೇರೆ ಕಡೆ ರೆಕ್ರೂಟ್ಮೆಂಟ್ ಆಗ್ತಾ ಇರ್ತವೆ. ಅಲ್ಲಿ ಚಾನ್ಸಸ್ are more. ನೀವು ಅಲ್ಲಿ ಹೆಚ್ಚು ಫೋಕಸ್ ಮಾಡಿದ್ರೆ ಇದ್ರ ಮೇಲೆ ಅವಲಂಬಿತ ಆಗೋದು ತಪ್ಪುತ್ತೆ. ಅದನ್ನು ಹೊರತುಪಡಿಸಿ ನಮ್ಮಲ್ಲಿ ಸಾಕಷ್ಟು ಏನು ಗೊತ್ತಾ, ಸ್ಟೇಟ್ ಗೌರ್ಮೆಂಟಲ್ಲೇ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು, ಇಲ್ಲೇ PSI ಆಗಬೇಕು ಅಂತ ಕಾಯ್ತಾರೆ. ಇದ್ರ ಬದಲಿಗೆ SSC GD ಆಯ್ತಾ, ಈಗ CRPF constable ಕಾಲಾಗ್ತಾ ಇರ್ತವೆ, ರೈಟ್? ITBP ಕಾಲಾಗ್ತಾ ಇರ್ತಾರೆ, ಆಮೇಲೆ ಸಶಸ್ತ್ರ ಸೀಮಾ ಬಲಲ್ಲಿ ಕಾಲಾಗ್ತಾ ಇರ್ತವೆ. ಸೊ ಪ್ಯಾರಾಮಿಲಿಟರಿ ಫೋರ್ಸಸ್ಸು ಇಲ್ಲಿ ಅಷ್ಟೇ ಸಾವಿರ ಲೆಕ್ಕದಲ್ಲಿ ಕಾಲಾಗ್ತಾ ಹೋಗ್ತವೆ, 10,000, 5, 15,000 ಈ ರೀತಿ ಕಾಲಾಗ್ತಾ ಹೋಗ್ತವೆ. ಬರೀ ಇಲ್ಲಿ ಪೊಲೀಸ್ಗೆ ಅಷ್ಟೇ ನೀವು ಕಾದು ಕೂತ್ಕೊಳ್ಳೋ ಬದಲಿಗೆ ಫಿಸಿಕಲಿ ಫಿಟ್ ಇದ್ರೆ ನೀವು ಕೇಂದ್ರ ಸರ್ಕಾರದ ಅರೆ ಮಿಲಿಟರಿ ಪಡೆ ಅಥವಾ ಪ್ಯಾರಾಮಿಲಿಟರಿ ಫೋರ್ಸ್ ಅಂತ ಕರಿತೀವಿ, ಅಲ್ಲಿ ರೆಕ್ರೂಟ್ಮೆಂಟ್ಗೆ ಯಾಕೆ ಟ್ರೈ ಮಾಡಬಾರ್ದು ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಪ್ರತಿ ಭಾನುವಾರ ಒಂದಲ್ಲ ಒಂದು ರೆಕ್ರೂಟ್ಮೆಂಟ್ ಎಕ್ಸಾಮ್ ನಡೀತಾ ಇರ್ತವೆ. ನಾವು ಒಂದು ಸಲ ತಯಾರಿ ನಡೆಸ್ಕೊಂಡ್ರೆ, ಆಮೇಲೆ ಒಂದು ವಿಚಾರ ನೆನಪಲ್ಲಿಟ್ಕೋಬೇಕು, ಏನನ್ ಕೇಂದ್ರ ಸರ್ಕಾರದ ಹೇಳಿದ್ನಲ್ವ, UPSCನ ಪಕ್ಕಕ್ಕಿಟ್ರೆ SSC ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಅಥವಾ ಏನು ಪ್ಯಾರಾಮಿಲಿಟರಿ ಫೋರ್ಸ್ ರೆಕ್ರೂಟ್ಮೆಂಟ್ ಇರ್ಬೋದು, ಅಥವಾ PSU public sector recruitment exams ಇರ್ಬೋದು. ಆಮೇಲೆ ಈ ಇನ್ಶೂರೆನ್ಸ್ ಕಂಪ್ನಿಗೆ ಸಂಬಂಧಪಟ್ಟಂತೆ ಈಗ ಜನರಲ್ ಇನ್ಶೂರೆನ್ಸ್ ಇರ್ಬೋದು, LIC ಇರ್ಬೋದು, LICಲಿ ಬೇರೆ ಬೇರೆ ಥರದ ರೆಕ್ರೂಟ್ಮೆಂಟ್ ಆಗ್ತಾ ಇರ್ತವೆ. ಈ ಎಲ್ಲ ರೆಕ್ರೂಟ್ಮೆಂಟ್ನ ಸಿಲೆಬಸ್ಸು ಬಹುತೇಕ ಸೇಮ್ ಇರುತ್ತೆ. ಒಂದಕ್ಕೆ ಚೆನ್ನಾಗಿ ಪ್ರಿಪೇರ್ ಆದೆ ಅಂತಂದರೆ ಯಾವ ಎಕ್ಸಾಮ್ ಬೇಕಾದ್ರೂ ಬರೀಬೋದು. ಸಮಸ್ಯೆ ಏನಪ್ಪ ಅಂತ ನಮ್ಮವ್ರಿಗೆ ಧೈರ್ಯ ಇಲ್ಲ, ಹೋಗಲ್ಲ. ಸೊ ಆಪ್ಟಿಟ್ಯೂಡ್ ಕಷ್ಟ ಅನ್ನುವಂಥದ್ದಿದೆ. ಭಯ ಬಿಟ್ಟು ನಾವು ಹೇಳ್ತೀವಲ್ಲ, ಚಳಿ ಬಿಡಬೇಕು ಅಂತೀವಲ್ವ, ಮೈ ಚಳಿ ಬಿಟ್ಬಿಟ್ಟು ಈಚೆ ಬಂದರೆ ಖಂಡಿತವಾಗ್ಲೂ ಗೌರ್ಮೆಂಟ್ ಜಾಬ್ಗೆ ಅಂತ ಬಂದವ್ರಿಗೆ ಸೊ KPSC ಮತ್ತು ಸೆಂಟ್ರಲ್ ಎರಡಕ್ಕೂ ಒಟ್ಟಿಗೆ ಟಾರ್ಗೆಟ್ ಇಟ್ಕೊಂಡಾಗ ನಮಗೆ ಫೇಲ್ಯೂರ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಅನ್ನುವಂಥದ್ದು ನನ್ನ ಒಪಿನಿಯನ್ನು.
ನಮ್ಮೂರು ಕೇಂದ್ರ ಸರ್ಕಾರದ ಜಾಬ್ಗಳು ಅಪ್ಲೈ ಮಾಡೋದಕ್ಕೆ ಉತ್ತರ ಭಾರತೀಯರು ತುಂಬಿಕೊಂಡಿದ್ದಾರೆ ಎಲ್ಲ ಇಲಾಖೆಗಳಲ್ಲೂ.
ಹೌದು, ಈಗ ನಾವು ಏನಾಗುತ್ತೆ ಅಂತಂದ್ರೆ ನಮ್ಮದು ಏನೋ ನಮ್ಮದು SSC KKR ಅಂತ ಬರುತ್ತೆ. ನಮ್ಮದು KKR ಅಂತಂದ್ರೆ ಕರ್ನಾಟಕ ಕೇರಳ ರೀಜನ್ ಅಂತೇಳಿ. ಸೊ ಈ ಭಾಗದಲ್ಲಿ ಖಾಲಿರುವಂಥ ಹುದ್ದೆಗಳಿಗೆ ಅಪ್ಲಿಕೇಶನ್ಸ್ ಕರೆದಾಗ ಏನಾಗುತ್ತೆ, ನಮ್ಮವ್ರು ಯಾರು ಅಪ್ಲಿಕೇಶನ್ಸೇ ಹಾಕಲ್ಲ. ಸೊ ಬಹುತೇಕ ನೋಡಿ ಏನಾಗುತ್ತೆ ಅಂತ ನಮ್ಮದು KKR region ಇದೆ. ಸೊ ನೀವು ರೈಲ್ವೆಗೆ ತಗೋಬೋದು, ನಮ್ಮ ಆಯ್ತಾ ಏನು ನಮ್ದೇನು ಹುಬ್ಳಿ ಸೆಂಟ್ರ್ ಏನು ಬರುತ್ತೆ RRB ನಮ್ಮದು, ಅಥವಾ ನಮ್ಮ ಬೆಂಗಳೂರು RRC ಇರ್ಬೋದು. ಇಲ್ಲಿ ಕಟ್ ಆಫ್ಗೂ ನಿಮಗೆ ಬಿಹಾರದ ಕಟ್ ಆಫ್ಗೂ ಅಜಗಜಾಂತರ ಇರುತ್ತೆ. ನಮ್ದು ಇಲ್ಲಿ 60 ಕಟ್ ಆಫ್ ಇದೆ, ಅವ್ರದ್ದು 75. ಯಾಕೆ ನಮ್ಮವ್ರಲ್ಲಿ ಯಾರು ಅಪ್ಲೈ ಮಾಡಲ್ಲ? ಕೊನೆಗೆ ಏನು ಮಾಡ್ತಾರೆ, ನಮ್ಮವ್ರು ಯಾರು ಅಪ್ಲೈ ಮಾಡೋದಕ್ಕೆ ಬಿಹಾರಿಗಳು ಮತ್ತು ಬೇರೆಯವ್ರು ಬಂದು ಅಪ್ಲೈ ಮಾಡ್ತಾ ಹೋಗ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲೂ ಒಂದು ಮಾತನ್ನು ಹೇಳ್ತಾ ಹೋಗಿದ್ದೆ, ಯಾಕೆ ನಮ್ಮವ್ರು ಅಪ್ಲೈ ಮಾಡಲ್ಲ ಅಂತಂದ್ರೆ ನಾನು ಯಾವಾಗಲೂ ಹೇಳ್ತಾ ಹೋಗ್ತೀನಿ, ನಮ್ಮಲ್ಲಿ ಮ್ಯಾಥಮೆಟಿಕ್ಸ್ ಕಷ್ಟ ಅನ್ನುವಂಥ ಫೀಲಿಂಗ್ಸ್ ತುಂಬ್ಕೊ ಬಂದಿದ್ದಾರೆ. ಆ ಆಪ್ಟಿಟ್ಯೂಡ್ ಪ್ರಾಕ್ಟೀಸನ್ನು ಮಾಡ್ತಾ ಹೋಗಲ್ಲ. ಸೊ ಸ್ಕೂಲ್ ಡೇಸಿಂದಲೇ ಮ್ಯಾಥಮೆಟಿಕ್ಸನ್ನು ಅಪ್ಲೈಡ್ ಲೆವೆಲಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಖಂಡಿತವಾಗ್ಲೂ SS ಇರ್ಬೋದು, RRB ಇರ್ಬೋದು, ಇದು ಯಾವುದು ಅಂತ ಕಷ್ಟ ಅಲ್ಲ. SSCನಲ್ಲಿ ಯಾವುದೇ ಕಾರಣಕ್ಕೂ 10th ಮೇಲ್ಪಟ್ಟಂಥ ಯಾವ ಮ್ಯಾಥಮೆಟಿಕ್ಸ್ ಕ್ವಶನ್ ಕೇಳಲ್ಲ ಶಿವಕುಮಾರ್. ಅವ್ರು ಕೇಳೋದಷ್ಟೂ ಕೂಡ 10ನೇ ಕ್ಲಾಸ್ವರೆಗೂ ಏನು ಕಲ್ತಿರ್ತಾರೋ ಅದೇ ಮ್ಯಾಥಮೆಟಿಕ್ಸೇ. ಬಟ್ ಸಮಸ್ಯೆ ನಮ್ಮವ್ರಿಗೆ 10ನೇ ಕ್ಲಾಸ್ವರೆಗೂ ಮ್ಯಾಥಮೆಟಿಕ್ಸೇ ಬೇಸಿಕ್ಸ್ ಆಯಿತಾ, ಬೇಸ್ ಸರಿಯಾಗಿ ಫೌಂಡೇಶನ್ ಬಿದ್ದಿಲ್ಲ. ಹಂಗಾಗಿ ನಮ್ಮವ್ರು ಎದುರ್ಕೋತಾರೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ.
ಈಗ ನೀವೇನ್ ಹೇಳ್ತೀರಾ, ಕೇಂದ್ರ ಸರ್ಕಾರದ ಕೆಲಸಕ್ಕೆ ಹೋಗ್ಬೇಕು ಅಂತ ಬಯಸೋರಿಗೆ ಏನ್ ಹೇಳ್ತೀರಾ?
ಇಲ್ಲ, ಕೇಂದ್ರ ಸರ್ಕಾರದ ಕೆಲಸಕ್ಕೆ ಹೋಗ್ಬೇಕು ಅನ್ನೋಂಥ ಬಯಸುವಂಥವ್ರಿಗೆ ಆಯ್ತಾ, ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ರೈಟ್ ಡಿಸಿಷನ್. ಇಲ್ಲಿ ನಮಗೆ ಆಪರ್ಚುನಿಟಿ ಜಾಸ್ತಿ ಇದಾವೆ, ಆಪರ್ಚುನಿಟಿ ಜಾಸ್ತಿ ಇದಾವೆ. ನೀವು ಏನೂ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. 8, 9, 10ನೇ ಕ್ಲಾಸ್ ಲೆವೆಲ್ವರೆಗೆ ಏನು ಮ್ಯಾಥಮೆಟಿಕ್ಸ್ ಇದೆ ಅಲ್ವಾ, ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು, ನಿಮಗೆ ನಾನು ಮಾಡಬಲ್ಲೆ ಅನ್ನುವಂಥ ಕಾನ್ಫಿಡೆನ್ಸ್ ಇಟ್ಕೊಂಡು, ಅದೆಲ್ಲ ಈಗ ಕಂಪ್ಯೂಟರ್ ಬೇಸ್ಡ್ ಆನ್ಲೈನ್ ಎಕ್ಸಾಮ್ ಆಗಿರೋದ್ರಿಂದ ಪ್ರತಿನಿತ್ಯ ನೀನು ಆನ್ಲೈನಲ್ಲಿ ಏನು ಗೊತ್ತಾ ಟೈಮ್ ಇಟ್ಕೋಬೇಕು. ಯಾಕೆಂದ್ರೆ ನಿಮ್ಗೆ SSC ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಒಂದು ಮ್ಯಾಥಮೆಟಿಕ್ಸ್ ಕ್ವಶನ್ ಸಾಲ್ವ್ ಮಾಡೋದಕ್ಕೆ ನನಗೆ ಸಿಗುವಂಥ ಟೈಮು 40ರಿಂದ 50 ಸೆಕೆಂಡು. ಈಗ ಸಾಮಾನ್ಯ ಏನಾಗಿದೆ ನೋಡಿ, ನಮ್ಮಲ್ಲಿ ಮ್ಯಾಥ್ಸಲ್ಲಿ ಗೋಲ್ಡ್ ಮೆಡಲ್ ಬಂದವನು ಒಂದು ಪ್ರಾಬ್ಲಮ್ಸ್ ಕೊಟ್ಟರೆ ಅವ್ನು 5 ನಿಮಿಷ ಟೈಮ್ ತಗೋತಾನೆ. ಅವನು step by step by step by solve ಮಾಡ್ತಾ ಹೋಗ್ತಾನೆ.
ಅದು ಯೂನಿವರ್ಸಿಟಿಗೆ ನಾನು ಓದುವಂಥ ಮೆಥಡ್. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಂಗೆ ಸ್ಟೆಪ್ಸ್ ಬೇಕಿರಲ್ಲ. ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಶಾರ್ಟ್ ಟ್ರಿಕ್ಸ್ ಕಲಿತಾ ಹೋಗ್ಬೇಕಾಗತ್ತೆ. ಈ ಶಾರ್ಟ್ ಟ್ರಿಕ್ಸ್ ಯಾವಾಗ ಬರ್ತಾ ಹೋಗ್ತಾನೆ, ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಒಬ್ಬೊಬ್ಬ ಒಂದೊಂದು ಟಾಪಿಕ್ ಮೇಲೆ ಒಂದು 400-500 ಕ್ವಶನ್ ಸಾಲ್ವ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ SSC ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದು ಅನ್ನುವಂಥದ್ದು ನನ್ನ ಒಪಿನಿಯನ್ನು.
ದಕ್ಷಿಣ ಭಾರತೀಯರು ಉತ್ತರ ಭಾರತೀಯರಿಗಿಂತ ದಡ್ರ, ಉತ್ತರ ಭಾರತೀಯರು ಅಷ್ಟೊಂದು ಬುದ್ಧಿವಂತರ ಅಂತ?
ಯಾಕೆ? ಖಂಡಿತ ಇಲ್ಲ. ಇವತ್ತು ನಾನು ಹೇಳ್ತೀನಿ, ಆ ವಿಚಾರದಲ್ಲಿ ಹೆಮ್ಮೆಯಿಂದ ಹೇಳ್ತೀನಿ, ದಕ್ಷಿಣ ಭಾರತೀಯರೇ ಬುದ್ಧಿವಂತರು. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಏನು ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಗಳು ಅಂತ ಏನು ನಾವು ಕರಿತೀವಿ, ಸೈಂಟಿಫಿಕ್ ವಿಜ್ಞಾನಕ್ಕೆ ಸಂಬಂಧಪಟ್ಟ ಸಂಶೋಧನಾ ಸಂಸ್ಥೆಗಳ ಬಹುತೇಕ ಮುಖ್ಯಸ್ಥರು ದಕ್ಷಿಣ ಭಾರತೀಯರು. ನೀವು ಇಸ್ರೋ ತಗೊಳ್ಳಿ, ಇಸ್ರೋನ ಪ್ರಾರಂಭ ಆದಾಗಲಿಂದ ಇಲ್ಲಿಯವರೆಗೆ ಇಸ್ರೋದ ಮುಖ್ಯಸ್ಥರಾಗಿರುವಂಥಲ್ಲಿ 90% ಸೌತ್ ಇಂಡಿಯನ್ಸು, ಆಯ್ತಾ? DRDO ಇರ್ಬೋದು, ಸೌತ್ ಇಂಡಿಯನ್ಸು. ನಿಮಗೆ ಮೇಜರ್ ಆಯ್ತಾ ವಿಜ್ಞಾನಿಗಳನ್ನ ತಗೊಳ್ಳಿ, ರೈಟ್? ಸೊ ಇವತ್ತು ಏನು ವೆಲ್ ನೋನ್ ಆಯ್ತಾ, ಡಾಕ್ಟರ್ ರಾಜಾರಾಮಣ್ಣ ಇರ್ಬೋದು, ಆಯ್ತಾ, CNR Rao ಇರ್ಬೋದು, ಅಬ್ದುಲ್ ಕಲಾಂ ಇರ್ಬೋದು, UR Rao ಇರ್ಬೋದು, ನಿಮಗೆ ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ, ಆಮೇಲೆ ಹರಗೋವಿಂದ ಖುರಾನ ಅವರೊಬ್ಬರ ಪಕ್ಕಕಡೆ ನಮ್ಮ ಪ್ರತಿಯೊಬ್ಬರು ನಿಮಗೆ ಎಲ್ಲ ದಕ್ಷಿಣ ಭಾರತೀಯರು ವೈಜ್ಞಾನಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು.
ಅಬ್ದುಲ್ ಕಲಾಂ, ರಾಮಾನುಜಂ ಇಂದ ಹಿಡಿದು
ನಾವು ದಡ್ರಲ್ಲ. ನಮ್ಮಲ್ಲಿ ಒಂದು ಸಮಸ್ಯೆ ಇದೆ, ಎಸ್ಪೆಷಲಿ ಕನ್ನಡಿಗರು ಇಲ್ಲಿಂದ ಆಚೆ ಹೋಗಕ್ಕೆ ಇಷ್ಟಪಡಲ್ಲ. ಎರಡನೇದೇನಾಗಿದೆ ಅಂತಂದ್ರೆ, ನಮ್ಮಲ್ಲಿದ್ದಂಥ ಬುದ್ಧಿವಂತರೆಲ್ಲವೇನಾಗಿದೆ, ನಾವು ಸಾಫ್ಟ್ವೇರ್ ಕಂಪ್ನಿ ಕಡೆ ಕೊಟ್ಟೋಗ್ಬಿಡ್ದೆ, ಮೇನ್ ಲೇಯರ್ ಅಂತ ಕರಿತೀವಲ್ಲ, ಅವ್ರು ಹೊರಟೋಗ್ಬಿಡ್ತೀವಿ. ಸೆಕೆಂಡ್ ಲೇಯರ್ ಏನಾಗಿದೆ, ನಾವು ಸ್ಟೇಟ್ ಬಿಟ್ಟು ಹೋಗಕ್ಕೆ ರೆಡಿ ಇಲ್ಲ. ಸೊ ಹಂಗಾಗಿ ನಮ್ಮ ಜಾಗಕ್ಕೆ ಅವ್ರು ಬಂದು ತುಂಬ್ಕತ್ತಿದ್ರೆ ಬಿಟ್ರೆ ಉತ್ತರ ಭಾರತೀಯರು ಯಾವತ್ತಿಗೂ ಕೂಡ ಬುದ್ಧಿವಂತಿಕೆಯಲ್ಲಿ ನಮಗಿಂತೂ ಬುದ್ಧಿವಂತರಾಗ ಸಾಧ್ಯ ಇಲ್ಲ. ಅವರು ವ್ಯವಹಾರಿಕವಾಗಿ ಬುದ್ಧಿವಂತರಿರ್ಬೋದು, ಬಟ್ ವೈಜ್ಞಾನಿಕವಾಗಿ ಇರ್ಬೋದು. ಆಮೇಲೆ ನಾವೇಂತೀವಿ ಬೌದ್ಧಿಕ ಅಂತೀವಿ, ಇಂಟೆಲೆಕ್ಚುಯಲ್ ಅಂತೀವಲ್ವಾ, ಇಂಟೆಲೆಕ್ಚುಯಲ್ ಅಲ್ಲಿ ನಾವೇ ಬುದ್ಧಿವಂತರು, ದಕ್ಷಿಣ ಭಾರತೀಯರೇ ಬುದ್ಧಿವಂತರು.
ಇಲ್ಲಿ ಉತ್ತರ ಭಾರತದಲ್ಲಿ ಪೋಸ್ಟಿಂಗ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಎದುರ್ಕೊಂಡು ಹೋಗಲ್ಲ. ಈಗ IPS ತಗೊಂಡ್ರು ಉತ್ತರ ಭಾರತೀಯರೆಲ್ಲ ಈ ಕೇಳೋದು ಬರಕ್ಕೆ ತುಂಬಾ ಡಿಮ್ಯಾಂಡ್ ಅಲ್ಲ.
ಎಸ್ ಎಸ್
ಅದೇ ರೀತಿ ಈ ನಮ್ಮವರು ಅಲ್ಲೆಲ್ಲ ನಮ್ಗೆ ಅಡ್ಜಸ್ಟ್ ಆಗಲ್ಲ ಉತ್ತರ ಭಾರತ ಅಂತ ಹೇಳ್ಬಿಟ್ಟು ಇಂಟ್ರೆಸ್ಟ್ ಇಲ್ಲ ಅದಕ್ಕೆ.
ಅಲ್ಲ, ಅದೇ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ನಾವು ಹೇಳಿದ್ವಿ ಕಂಫರ್ಟ್ ಝೋನ್ ಅಂತ ಇದೆ. ನಾವು ಆ ಕಂಫರ್ಟ್ ಝೋನ್ನ ಸೃಷ್ಟಿ ಮಾಡ್ಕೊಂಡು ಇಲ್ಲೇ ಇರೋದಕ್ಕೆ ಟ್ರೈ ಮಾಡ್ತೀವಿ. ಇದನ್ನ ಬಿಟ್ಟು ಆಚೆಗೆ ಹೋಗ್ಬೇಕಾಗತ್ತೆ. ನಾವು ಕಂಫರ್ಟ್ ಝೋನ್ ಅನ್ನು ಬಿಟ್ಟು ಆಚೆ ಹೋಗ್ಬೇಕಾಗತ್ತೆ. ನಾವು ಈ ದೇಶದಲ್ಲಿ ಎಲ್ಲರೂ ಸರಿ ನಾನು ಬದುಕಬಲ್ಲೆ ಅನ್ನುವಂಥ ಮನಸ್ಥಿತಿ ನಾವು ರೂಢಿಸ್ಕೋಬೇಕಾಗತ್ತೆ. ರೂಢಿಸ್ಕೊಂಡಾಗಷ್ಟೇ ನಾವು ಆಯ್ತಾ ಹೊರಗಡೆ ಹೋಗಿ ಬದುಕೋದಕ್ಕೆ ಸಾಧ್ಯ ಇದೆ, ಇಲ್ಲಾಂದ್ರೆ ಕಷ್ಟ ಆಗಿದೆ. ಯಾಕಂದ್ರೆ ಇವತ್ತು ಲಕ್ಷಾಂತರ ಜನ ಕನ್ನಡಿಗರು ಅಮೆರಿಕದಲ್ಲಿ ಹೋಗಿ ಬದುಕ್ತೀವಿ ಅಂತಾರೆ, ಅಮೆರಿಕದಲ್ಲಿ ಹೋಗಿ ಜೀವನ ರೂಪಿಸ್ಕೋತೀವಿ ಅಂತಂದ್ರೆ ಉತ್ತರ ಭಾರತದಲ್ಲಿ ನಾವು ಯಾಕೆ ಹೋಗ್ಬಾರ್ದು? ಬಟ್ ಏನಪ್ಪಾ ಅಂತಂದ್ರೆ ಒಂದಷ್ಟು ಹವಾಮಾನ ವೈಪರೀತ್ಯಗಳಿರ್ಬೋದು, ಮತ್ತು ಅಲ್ಲಿನ ರಾಜಕೀಯ ಅಸ್ಥಿರತೆಗಳಿರ್ಬೋದು, ಮತ್ತು ಅಲ್ಲಿನ ಜನರ ಮನಸ್ಥಿತಿ, ಮತ್ತು ಅಲ್ಲಿನ ಈಗ ನಾವು ದಕ್ಷಿಣ ಭಾರತೀಯರು ಎಸ್ಪೆಷಲಿ ಕನ್ನಡಿಗರು ಎಲ್ಲರನ್ನೂ ಅಪ್ಕೊಂಡಂಗೆ ಅವ್ರು ನಮ್ಮನ್ನು ಅಪ್ಕೊಳ್ಳಲ್ಲ ಅನ್ನೋಂಥ ಭಯ ಇದೆ. ಈ ಭಯ ಪಕ್ಕಕ್ಕಿಟ್ಟಾಗ ನಮ್ಮನ್ನು ಅವ್ರು ಒಪ್ಕೊಳ್ಳದೆ ಹೋದ್ರೂ ಸಂವಿಧಾನ ನಮ್ಮನ್ನು ಅಪ್ಕೊಳ್ಳುತ್ತೆ, ನಮಗೆ ಆದಂಥ ರಕ್ಷಣೆಗಳು ಸಿಗ್ತವೆ. ಹೋಗ್ಬೇಕು ಅನ್ನುವಂಥದ್ದು ನನ್ನ ಒಪಿನಿಯನ್.
ಈಗ ಅವರು ಒಂಥರ ಪ್ರವಾಹ ತರ ನಮ್ಮ ದಕ್ಷಿಣ ಭಾರತಕ್ಕೆ ಬರ್ತಿದ್ರು, ನಮ್ಮವರು ಹೋಗೋದು ಹಿನ್ನಡೆ ಆಗಿರೋದ್ರಿಂದ ಅವರೇ ನೀವು ನೋಡ್ತಾ ಇದ್ದಾರೆ, ಅವರೇ ಎಲ್ಲಾ ಫೀಲ್ಡ್ ಅಲ್ಲಿ ಅವರೇ ತುಂಬಿಕೊಳ್ಳುವಂತ ಪರಿಸ್ಥಿತಿ ಇವತ್ತು.
ಎಸ್, ಹೌದು. ಇಲ್ಲ, ಅದನ್ನೇ ಹೇಳುವಂಥದ್ದು ನಾನು ಹೇಳಿದಲ್ವಾ. ಸೊ ನಾವು ಹೋಗ್ತಿಲ್ಲ, ಆಮೇಲೆ ನಾವು ನಮ್ಮ ಇಲ್ಲೂ ಆಗ್ತಿಲ್ಲ. ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ, ಸಂಪೂರ್ಣವಾಗಿ ಇಲ್ಲಿ ಬರ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅವ್ರು ಇಲ್ಲಿ ಬರೋದಕ್ಕೆ ಕಾರಣ ಅಲ್ಲಿ ಅವ್ರಿಗೆ ಉದ್ಯೋಗ ಸೃಷ್ಟಿ ಅನ್ನುವಂಥದ್ದು ಕಡಿಮೆ ಇದೆ, ಆಯ್ತಾ? ಸೊ ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಜಾಸ್ತಿ ಇದೆ. ಸೊ ನಮ್ಗೆ ಉದ್ಯೋಗ ಸೃಷ್ಟಿ ಜಾಸ್ತಿ ಇರೋದನ್ನ ಏನು ಮಾಡ್ತೀವಿ ನೋಡಿ, ನಿಮಗೆ ಬರೀ ಗೌರ್ಮೆಂಟ್ ಜಾಬ್ಗೋಸ್ಕರ ಅಷ್ಟೇ ಉತ್ತರ ಭಾರತೀಯರ ಕರ್ನಾಟಕ ನಮ್ಗೆ ದಕ್ಷಿಣ ಭಾರತಕ್ಕೆ ಬರಲ್ಲ, IT ಕಂಪ್ನಿಗೂ ಬರ್ತಾರೆ. ಯಾಕೆ ಅಂತಂದ್ರೆ ಹಿಂದೆ ನಮ್ಮನ್ನ ಆಡಳಿತ ಮಾಡಿದಂಥವ್ರಿಗಿದ್ದಂಥ ದೂರದೃಷ್ಟಿ. ಸೊ ಇಲ್ಲಿ ನಮ್ಮಲ್ಲಾದಂಥ ಕಾರ್ಖಾನೆಗಳಿರ್ಬೋದು, ನಮ್ಮಲ್ಲಾದಂಥ ಕಂಪ್ನಿಗಳಿರ್ಬೋದು. ಸೊ ಇನ್ವೆಸ್ಟ್ಮೆಂಟು ಬೆಂಗಳೂರಿಗೆ ಹರಿದು ಬರುತ್ತೆ ಹೊರತು, ಚೆನ್ನೈಗೆ ಬರುತ್ತೆ ಹೊರತು, ಹೈದರಾಬಾದ್ಗೆ ಬರುತ್ತೆ ಹೊರತು ಬೇರೆ ಯಾವುದೇ ಜಾಗಕ್ಕೆ ಬರಲ್ಲ. ಯಾಕಂದ್ರೆ ಇದು ಸುರಕ್ಷಿತ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಬೆಂಗಳೂರು, ಚೆನ್ನೈ, ಹೈದರಾಬಾದ್ ಸುರಕ್ಷಿತ ಅನ್ನುವಂಥ ಭಾವನೆ. ಸೊ ಹಾಗಾಗಿ ಇಲ್ಲಿ ಹೆಚ್ಚು ಉದ್ಯೋಗ ಸೃಷ್ಟಿ ಆಗೋದ್ರಿಂದ ಅವ್ರು ಇಲ್ಲಿಗೆ ಬರ್ತಾರೆ. ಅವರಲ್ಲಿ ಉದ್ಯೋಗ ಸೃಷ್ಟಿಯಾಗಿ ನಮ್ಮಲ್ಲಿ ಕೆಲವರು ಈಗ ಗುರ್ಗಾವ್ಗೆ ಹೋಗ್ತಾವ್ರೆ, ಸ್ವಲ್ಪ ಜನ ಹರಿಯಾಣದ ಗುರ್ಗಾವ್ಗೆ ಹೋಗ್ತಾರೆ. ಯಾಕಂದ್ರೆ ಸ್ವಲ್ಪ ಮಟ್ಟಿಗಲ್ಲಿ ಆಯ್ತಾ, ನಿಮ್ಗೆ ಉತ್ತರ ಭಾರತದಲ್ಲಿ ಏನು ನಮ್ಮಲ್ಲಿ ನಮ್ಮ ಒಂದು 4 ರಾಜ್ಯಗಳನ್ನ ಹೊರತುಪಡಿಸಿದ್ರೆ ಹಾರ್ಡ್ಲಿ ನೀವು ಒಂದು 3 ಕಡೆ ಅಷ್ಟೇ ಉದ್ಯೋಗ ಸಿಗುವಂಥ ಜಾಗಗಳು ಬಿಟ್ಟರೆ ಬೇರೆ ಇನ್ನೆಲ್ಲೂ ಸಿಗಲ್ಲ. ಡೆಲ್ಲಿ ಸಿಗ್ಬೋದು, ನಾವು ಗುರ್ಗಾವ್ ಅದಕ್ಕೆ ಸಂಬಂಧಪಟ್ಟಿದೆ ಆಯ್ತಾ, ಗ್ರೇಟರ್ ನೋಯ್ಡಾ, ಗುರ್ಗಾವ್, ಡೆಲ್ಲಿ. ಅದು ಬಿಟ್ಟರೆ ಬಹುಶಃ ಇನ್ನೆಲ್ಲೂ ಕೂಡ ಉದ್ಯೋಗ ಸೃಷ್ಟಿ ಆಗಲ್ಲ. ಮುಂಬೈಯಲ್ಲಿ ಸ್ವಲ್ಪ ಮಟ್ಟದ ಉದ್ಯೋಗ ಸೃಷ್ಟಿ ಆಗುತ್ತೆ. ಅವೆರಡು ಬಿಟ್ಟರೆ ಬಹುಶಃ ಇಡೀ ನಾರ್ತ್ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಇಡೀ ನಾರ್ತ್ ಇಂಡಿಯಾ ಜನ ಬೆಂಗಳೂರು, ಚೆನ್ನೈ, ಹೈದರಾಬಾದ್ಗೆ ಬರಬೇಕಾಗತ್ತೆ.
ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೆ ನಮ್ಮವರು ಇಲ್ಲಿ ಅಪ್ಲೈ ಮಾಡ್ಕೊಂಡು ಅದಕ್ಕೆ ಹೋಗ್ಬೇಕು.
ಅಲ್ಲ, ನಾನು ಈ Neethi Media ಮೂಲಕ ನಮ್ಮ ಯುವಜನತೆ ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, ನಿರ್ಧಾರ ಮಾಡಿ, ರೈಟ್? ಸೊ ನಾವು ಇವತ್ತು ನಿರ್ಧಾರ ಮಾಡಿ ಕರೆಕ್ಟಾಗಿ ನಾವು ಗಟ್ಟಿಯಾಗಿ ನಿಂತ್ಕೊಂಡ್ರೆ, ಗಟ್ಟಿಯಾಗಿ ನಿಂತ್ಕೊಂಡು ನಾವು ಓದಿ ಆಯ್ತಾ, ನಾವು ಹೆಚ್ಚು ಹೆಚ್ಚು ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಬರಬೇಕು. ಕೊನೆಯ ಪಕ್ಷ ಬೇರೆ ಸ್ಟೇಟ್ಗೆ ಹೋಗದವ್ರ ಚಿಂತೆ ಇಲ್ಲ, ನಮ್ಮ ಸ್ಟೇಟ್ನ ಏನು ಹುದ್ದೆಗಳು ಬರ್ತವೆ. ಈಗ ಸ್ವಲ್ಪ ಕನ್ನಡ SBI recruitment ಇರ್ಬೋದು, ನಮ್ಮ ಸರ್ಕಲ್ ಅಂತ ಮಾಡ್ತಾ ಹೋಗ್ತಾರೆ. ಇಲ್ಲಿಗೆ ಅಪ್ಲಿಕೇಶನ್ ಹಾಕಿ ಕೊನೆಯ ಪಕ್ಷ ಒಂದು 10 ವರ್ಷ 20 ವರ್ಷ ನಮ್ಮಲ್ಲಿ ಇರ್ಬೋದು.
ಕೇರಳ, ತಮಿಳುನಾಡು, ಸುತ್ತಮುತ್ತ
ಹೌದು, ಕೇರಳ, ತಮಿಳುನಾಡು ಸುತ್ತಮುತ್ತ ಆಂಧ್ರ ಪ್ರದೇಶದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಈಗ ನಮ್ದು RRB ಅಂತ ಬಂದಾಗ ನಮ್ದು ಆಯ್ತಾ, ನಮ್ಮ ಏನಿದೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಇದೆ, RRC ಬರ್ತದೆ, ನಮ್ದು RR Bengaluru ನಮ್ಮ ವಲಯಕ್ಕೆ ಈಗ ನಮ್ದು ನೈಋತ್ಯ ಬರುತ್ತೆ. ಸೊ ಇಲ್ಲೇ ಹಾಕಿದ್ರೆ ಸಾಕು. ನಮ್ಮ ಇದು RRB ಹಾಕಿದಾಗ ನಿನಗೆ ಬೇರೆ ವಲಯಕ್ಕೆ ಹಾಕಿದ್ರೆ ಅಲ್ಲಿಗೆ ಪೋಸ್ಟಿಂಗ್ ಕೊಡ್ತಾರೆ. ಬಟ್ ರೈಲ್ವೆನಲ್ಲಿ ನಮ್ಮಲ್ಲೇ ಪೋಸ್ಟಿಂಗ್ ಕೊಡೋದು ನಾವು ಹಾಕ್ತಾ ಇಲ್ಲ. ಸೊ ಈಗ SSC KKR ಅಂತ ಬಂದಾಗ ಹುದ್ದೆಗಳು KKR ಅಂತ ಬಂದಾಗ ಇಲ್ಲ ಕರ್ನಾಟಕ ಇರುತ್ತೆ, ಇಲ್ಲ ಕೇರಳ ಬರುತ್ತೆ. ಇಲ್ಲಿಗೂ ನಾವು ಅಪ್ಲೈ ಮಾಡ್ತಿಲ್ಲ. ಅದೇನು ಇನ್ನೂ ನಮ್ಮಲ್ಲ ಭಯ ಇದೆ, ಆ ತಪ್ಪು ಕಲ್ಪನೆನೇ ಇದೆ. ಸೊ ಹೋಗ್ಬೇಕಾಗುತ್ತೇನಂತ. ಆಮೇಲೆ ಬ್ಯಾಂಕಿಂಗಲ್ಲೂ ಅಷ್ಟೇ ಭಾಳ ಜನ ಕೇಳ್ತಾ ಹೋಗ್ತೀವಿ, ಕರ್ನಾಟಕ ಕೇಡರ್ ಇದೆ, ನೀನು ಪ್ರಮೋಷನ್ ತಗೊಂಡು ಮುಂದಕ್ಕೆ ಹೋಗ್ಬೇಕು ಅಂತಂದ್ರೆ ನಿನಗೆ ಇಂಟರ್ ಸ್ಟೇಟ್ ಪ್ರಮೋಷನ್ ಆಯ್ತಾ ಟ್ರಾನ್ಸ್ಫರ್ ಕೊಡ್ತಾರೆ. ನನಗೆ ಪ್ರಮೋಷನ್ನೇ ಬೇಡ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲೇ ಉಳ್ಕೋಬೋದು ನೀವು. ಹೆಚ್ಚು ಹೆಚ್ಚು ಪ್ರಮೋಷನ್ ಬೇಕು ಅಂದಾಗ ಟ್ರಾನ್ಸ್ಫರ್ ಸಿಗುತ್ತೆ, ಇಲ್ಲದೆ ಹೋದ್ರೆ ಹೊರಗಡೆ ಹೋಗ್ಬೇಕಾದಂಥ ಅನಿವಾರ್ಯತೆ ಇರೋದಿಲ್ಲ. ಸೊ ಹಾಗಾಗಿ ಈ ಭಯನ ಪಕ್ಕಕ್ಕಿಟ್ಟು ಸೊ ಎಲ್ಲ ಏನಿದೆ ಆಯ್ತಾ, ಯಂಗ್ಸ್ಟರ್ಸ್ ಏನಿದೆ ದಯವಿಟ್ಟು ಹೆಚ್ಚು ಹೆಚ್ಚು ಆಯ್ತಾ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಿಗೆ, ಬ್ಯಾಂಕ್ ಹುದ್ದೆಗಳಿಗೆ, SSCಗೆ, RRB ಇರ್ಬೋದು, ಈ ಹುದ್ದೆಗಳಿಗೆ ಹಾಕಿ ಏನೂ ಆಗಲ್ಲ ಅನ್ನೋಂಥ ಅಪ್ಲಿಕೇಶನ್ಸ್ ಹಾಕಿ ತಯಾರಿ ನಡೆಸಿ ಅಂತ ಹೇಳ್ತಾ ಹೋಗ್ತೀನಿ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.